ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯಲ್ಲಿ ಇರುವಂತಹ ಮಲ್ಲಿಗೆ ಗಿಡವನ್ನು ದುಪ್ಪಟ್ಟು ಯಾವ ರೀತಿ ಮಾಡೋದು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಕೇರೆ ಬಳ್ಳಿಯಿಂದ ಮಲ್ಲಿಗೆ ಗಿಡಗಳನ್ನು ಇವಾಗ ಮಾಡಿದರೆ ನಾವು ಚಿಗುರು ಬರುತ್ತಾ ಬರಲ್ವಾ, ಅಥವಾ ಈ ಸಂದರ್ಭದಲ್ಲಿ ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಬಹುದಾ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ, ಡಿಟೇಲಾಗಿ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ನಾನಿಲ್ಲಿ ನಿಮಗೆ ಕೇರೆ ಬಳ್ಳಿಯನ್ನು ತೋರಿಸ್ತಾ ಇದ್ದೇನೆ. ನಾವು ಏನು ಗಿಡ ಮಾಡುವ ಮೊದಲು ಯಾವ ಕೇರೆ ಬಳ್ಳಿಯನ್ನು ಆರಿಸ್ತೇವೆ, ಅಂದರೆ ಚಾಯ್ಸ್ ಮಾಡ್ತೇವೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ನಾನು ಪ್ರಿಫರ್ ಮಾಡೋದು ನಿಮಗೆ ಅಂದರೆ ತುಂಬ ಬೆಳ್ತಿರುವಂತಹ ಕೇರೆ ಬಳ್ಳಿ ಆಗಿರಬೇಕು. ನೋಡಿ, ಈ ರೀತಿ ಅಂದರೆ ನಿಮ್ಮ ಗಿಡ ಏನಿದೆ ನೋಡಿ, ಅದಕ್ಕಿಂತ ಉದ್ದನೆಯಾಗಿ ಬೆಳ್ತಿರಬೇಕು, ಅಷ್ಟು ಉದ್ದನೆ ಆದಂತಹ ಕೇರೆ ಬಳ್ಳಿ ಆಗಿರಬೇಕು. ಮತ್ತು ಅದರ ಏನು ನಾವೀಗ ಕೇರೆ ಬಳ್ಳಿ ಚಾಯ್ಸ್ ಮಾಡ್ತೇವೆ ನೋಡಿ, ಅದು ತುಂಬ ಸಪೂರಾಗಿ ತೆಳ್ಳನೆ ಆಗಿದ್ದರೆ ಅದು ನಮಗೆ ಗಿಡದಲ್ಲಿ ಚಿಗುರು ಬರುವುದಿಲ್ಲ. ತುಂಬ ದಪ್ಪ ಇರಬೇಕು ಮತ್ತು ಚೆನ್ನಾಗಿ ಬೆಳ್ತಿರುವಂತಹ ಆ ಗೆಲ್ಲಾಗಿರಬೇಕು. ಮತ್ತು ಅದರ ಎಲೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳ್ತಿರಬೇಕು. ಅಂತಹ ಕೇರೆ ಬಳ್ಳಿಯನ್ನು ಬುಡದಿಂದಲೇ ಕಟ್ ಮಾಡಿ ಒಂದೊಂದು ಸೈಜ್, ಅಂದರೆ ಯಾವ ಸೈಜ್ ಬೇಕು ಆ ಸೈಜ್, ತುಂಬ ಉದ್ದನೂ ಬೇಡ ಅಥವಾ ತೀರಾ ಸಣ್ಣನೂ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಊತು ಬಿಡಬೇಕು. ಸರಿ, ಅಷ್ಟೆಲ್ಲ ಮಾಡಿದ ನಂತರ ಈ ಸಂದರ್ಭದಲ್ಲಿ ಅಂದರೆ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಈ ಬಿಸಿಲಿಗೆ ಏನು ಕೇರೆ ಬಳ್ಳಿಯಿಂದ ಗಿಡ ಮಾಡಿದರೆ ಚಿಗುರು ಬರುತ್ತಾ, ಗಿಡ ಜೀವ ಹಿಡಿತದ ಅಂತ ಹೇಳಿ ಹೇಳ್ತೇನೆ. ಸ್ನೇಹಿತರೆ, 50-50. ನಾನು ಪೂರ್ತಿಯಾಗಿ ಗಿಡ ಏನು ಚಿಗುರು ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಅಥವಾ ಗಿಡ ಹಾಳಾಗ್ತದೆ ಅಂತ ಹೇಳಲಿಕ್ಕೂ ಬರಲ್ಲ. ಕಳೆದ ಸಲ ನಾನು ಒಂದು ತಿಂಗಳ ಹಿಂದೆ ನಾನು ಒಂದು ಗಿಡ ಮಾಡಿದ್ದೆ ಸುಮಾರು, ಆದರೆ ಎಲ್ಲ ಗಿಡ ಹಾಳಾಯಿತು. ಅಂದರೆ ಎಲ್ಲ ಅಂತ ಹೇಳಿದರೆ ಪೂರ್ತಿ ಅಂತಲ್ಲ, 50-50 ಸುಮಾರು ಗಿಡ ಹಾಳಾಯಿತು. ಹಾಗೆಯೇ ಸುಮಾರು ಗಿಡ ಚಿಗುರು ಬಂದಿದೆ. ಅದು ನಾವು ಏನು ಅದನ್ನು ಆರೈಕೆ ಮಾಡೋ ಮೇಲೆ ಇರೋದು. ನನಗೆ ಅಂದರೆ ಅದರ ಆರೈಕೆ ಸ್ವಲ್ಪ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ. ಅಂದರೆ ಬೆಳಗ್ಗಿಂದ ಮಧ್ಯಾಹ್ನದವರೆಗೆ ನನಗೆ ಮಲ್ಲಿಗೆದ್ದೇ ಆಗ್ತದೆ, ಹೂ ಕೊಯ್ಯೋದು, ಕಟ್ಟೋದು, ಮಾರುಕಟ್ಟೆಗೆ ಹೋಗಿ ಕೊಂಡೋಗಿ ಕೊಡಬೇಕು, ಇದೇ ಕೆಲಸ ಆಗಿ ಹೋಗುತ್ತೆ. ಹಾಗಾಗಿ ನನಗೆ ಅದರ ಬಗ್ಗೆ ಜಾಸ್ತಿ ನನಗೆ ಗಮನ ಕೊಡಲಿಕ್ಕೆ ಆಗದೇ ಇರುವ ಕಾರಣ ಸುಮಾರು ಗಿಡ ಹಾಳಾಯಿತು. ನಿಮಗೆ ಅದರ ಬಗ್ಗೆ ಗಮನ ಕೊಡಲಿಕ್ಕೆ ಆಗ್ತದೆ, ಸಾಧ್ಯ ಇದೆ ಅನ್ನುವ ಹಾಗಿದ್ರೆ ಖಂಡಿತವಾಗಿಯೂ ಇವಾಗ ಗಿಡ ಮಾಡಬಹುದು. ಏನು ನೀವು ಗಿಡಗಳನ್ನು ಕಟ್ ಮಾಡಿರ್ತೀರಿ ನೋಡಿ, ಅದನ್ನು ನೀವು ಸ್ವಲ್ಪ ಸಮಯ ಬಿಸಿಲಲ್ಲಿ, ಅಂದರೆ ತುಂಬ ಬಿಸಿಲು ಇರ್ತದೆ ನೋಡಿ, ಸ್ಟ್ರಾಂಗ್ ಬಿಸಿಲು, ಅಲ್ಲಿ ಇಡೋದು ಬೇಡ. ಆದಷ್ಟು ಸ್ವಲ್ಪ ಮರದ ನೆರಳು ಬೀಳುವ ಕಡೆ ಇಡಿ. ಅಂದರೆ ಪೂರ್ತಿಯಾಗಿ ಮರದ ನೆರಳು ಬೀಳಬಾರ್ದು, ಸ್ವಲ್ಪ ಬಿಸಿಲು ಬೀಳಬೇಕು, ಹಾಗೆಯೇ ಸ್ವಲ್ಪ ನೆರಳು ಕೂಡ ಗಿಡಕ್ಕೆ ಬೀಳಬೇಕು. ಬೆಳಗ್ಗಿಂದ ಸಾಯಂಕಾಲದವರೆಗೆ ಬಿಸಿಲು ಬೀಳೋದು ಬೇಡ. ಯಾಕಂತ ಹೇಳಿದರೆ ಅದು ಸಣ್ಣ ಗಿಡ, ಇವಾಗಿನ ಬಿಸಿಲು ತುಂಬ ಸ್ಟ್ರಾಂಗ್ ಇದೆ, ಗಿಡಗಳಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಗಿಡ ಅಲ್ಲೇ ಕೊಳ್ತೋಗಿ ಸಾಯುವಂಥ ಚಾನ್ಸಸ್ ತುಂಬಾ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನೇನು ಹೇಳೋದು ಅಂತ ಹೇಳಿದರೆ, ನೀವು ಯಾವುದರಲ್ಲಿ ನಡ್ತೀರಿ ಅನ್ನೋದು ಕೂಡ ಇಂಪಾರ್ಟೆಂಟ್. ಇಲ್ಲ ನಿಮಗೆ ಆರೈಕೆ ಮಾಡಲಿಕ್ಕೆ ಟೈಮ್ ಇದೆ, ನಾನು ಅದನ್ನು ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿದರೆ ಅದನ್ನು ಚೆನ್ನಾಗಿ ಆರೈಕೆ ಮಾಡ್ತೇನೆ ಅನ್ನುವ ಅಷ್ಟು ನಿಮಗೆ ಸಮಯ ಇದೆ ಅಥವಾ ನಿಮಗೆ ಅಷ್ಟು ತಾಳ್ಮೆ ಇದೆ ಅನ್ನೋ ಹಾಗಿದ್ದರೆ, ಒಂದು ಗ್ರೋ ಬ್ಯಾಗ್ ಅಥವಾ ಪಾಟಿಗೆ ಮಣ್ಣು ಮಿಶ್ರಿತ ಗೊಬ್ಬರ, ಅಂದರೆ ಮಣ್ಣಿನ ಜೊತೆ ಗೊಬ್ಬರನೂ ಮಿಶ್ರ ಆಗಿರಬೇಕು, ಅಂಥದ್ದನ್ನು ಪಾಟ್ ಅಥವಾ ಗ್ರೋ ಬ್ಯಾಗಿಗೆ ತುಂಬಿಸಿ ಅದರಲ್ಲಿ ನೀವು ಕಟ್ ಮಾಡಿದಂತಹ ಕೇರೆ ಬಳ್ಳಿಯನ್ನು ಏನು ಊದ್ತಾ ಹೋಗಿ. ಅಂದರೆ ಇಷ್ಟೇ ಇಂಚ್ ಗ್ಯಾಪು ಬಿಡಬೇಕು, ಇಷ್ಟು ದೂರದಲ್ಲಿ ನೆಡಬೇಕು ಹಾಗೆ ಏನಿಲ್ಲ. ಹತ್ರ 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 ಊತು ಊತು ಹೋಗಿ ಮಣ್ಣಿನ ಜೊತೆ ಅದನ್ನು ಜಸ್ಟ್ ನೀವು ಊತ್ಬಿಡಿ. ಚಿಗುರು ಬಂದದ್ದು ಬರ್ತದೆ, ಹೋದದ್ದು ಹೋಗ್ತದೆ ಅಷ್ಟೇ, ಇನ್ನೇನಿಲ್ಲ. ನೀವು ನೆಟ್ಟದ್ದು ಎಲ್ಲನೂ ಚಿಗುರು ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಯಾವುದೇ ಸಂದರ್ಭ ಆಗಿರಲಿ, ನೀವು ಊತಂತಹ ಕೇರೆ ಬಳ್ಳಿ ಎಲ್ಲನೂ ಚಿಗುರು ಬರುತ್ತೆ ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಎಷ್ಟೋ ಗಿಡಗಳು ಅದರಲ್ಲಿ ಕಳೆದು ಹೋಗ್ತದೆ. ನಾವು ಯಾವುದು ಚಿಗುರು ಬರ್ತದೆ ಅಂತ ಅನಿಸ್ತದೆ ಅದೇ ಹಾಳಾಗ್ತದೆ, ಯಾವುದು ಚಿಗುರು ಬರುವುದಿಲ್ಲ ಅಂತ ಅನಿಸ್ತದೆ ಅದೇ ಗಿಡ ಚೆನ್ನಾಗಿ ಬರುವಂತಹ ಸಾಧ್ಯತೆಯೂ ಹೆಚ್ಚಾಗಿದೆ. ಹಾಗಾಗಿ ನಾನು ಹೇಳೋದು ನಿಮಗೆ, ಸಾಧ್ಯ ಇದ್ದರೆ ನಿಮಗೆ ಗ್ರೋ ಬ್ಯಾಗಲ್ಲಿ ಮಣ್ಣನ್ನು ಹಾಕಿ ಗೊಬ್ಬರವನ್ನು ಹಾಕಿ ಅದರಲ್ಲಿ ಗಿಡವನ್ನು ಊತ್ಬಿಡಿ. ನಾನು ನಿಮಗೆ ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ನನ್ನ ಗಿಡ ಸೇಲ್ ಮಾಡುವಂತಹ ವಿಡಿಯೋ ಮಾಡಿದ್ದೆ. ಆವಾಗ ನೀವು ನೋಡಬಹುದು, ಒಂದೇ ಗ್ರೋ ಬ್ಯಾಗಲ್ಲಿ ಸುಮಾರು 10ರಿಂದ 15 ಗಿಡಗಳನ್ನು ಮಾಡಿದೆ. ಇಲ್ಲ ನನಗೆ ಇವಾಗ ಏನಾಗಿದೆ ಅಂತ ಹೇಳಿದರೆ, ಸಮಯದ ನನಗೆ ಸ್ವಲ್ಪ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ಅದರ ಬಗ್ಗೆ ನಾವು ಸಪ್ರೇಟಾಗಿ ನೆಟ್ಟರೆ ಸಪ್ರೇಟಾಗಿ ಆರೈಕೆ ಮಾಡಬೇಕು. ಹಾಗಾಗಿ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ನಿಮಗೆ ನಾನು ಫಸ್ಟ್ ವಿಡಿಯೋದಲ್ಲಿ ತೋರಿಸಿದೆ, ಪಾಟಲ್ಲಿ ಅಲ್ಲಲ್ಲಿ ಊತು ಬಿಟ್ಟಿದ್ದೆ. ಅಂದರೆ ಒಂದು ಪಾಟಲ್ಲಿ ಮತ್ತೊಂದು ಗ್ರೋ ಬ್ಯಾಗಲ್ಲಿ, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಚಿಗುರು ಬರ್ತದೆ, ಏನು ಡೌಟ್ ಬೇಡ, ಖಂಡಿತವಾಗಿ ಬರ್ತದೆ. ಆದರೆ ನಮಗೇನಾಗ್ತದೆ ಅಂತ ಹೇಳಿದರೆ, ಸ್ವಲ್ಪ ಆ ಗಿಡದ ಆರೈಕೆ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಅಂದರೆ ಹೇಳಿದರೆ, ಮಣ್ಣಿನ ಬೇರೆಲ್ಲ, ಸಾರಿ ಬೇರಲ್ಲ, ಗಿಡದಿಂದ ಮಣ್ಣನ್ನು ಸ್ವಲ್ಪ ಬೇರ್ಪಡಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿದರೆ, ಅಲ್ಲಿ ಸಣ್ಣ ಗಿಡ ಇರ್ತದೆ ಮತ್ತು ಸ್ಟ್ರಾಂಗ್ ಆಗಿರುವಂತಹ ಮೆಡಿಸಿನನ್ನು ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವೇನಾದರೂ ಊತು ಬಿಡ್ತೀರ ಅನ್ನುವ ಹಾಗಿದ್ರೆ, ಈ ಸಣ್ಣ ಸಣ್ಣ ಗಿಡ ಇದೆ ನೋಡಿ, ತಿಂಗಳ ಗಿಡ ಆಗಿರ್ಬೋದು ಅಥವಾ 6 ತಿಂಗಳ ಒಳಗಿನ, 10 ತಿಂಗಳ, 1 ವರ್ಷದ ಒಳಗಿನ ಗಿಡದ ಸುತ್ತ ನೀವು ಅದನ್ನು ಊತ್ಬಿಡಿ. ದೊಡ್ಡ ದೊಡ್ಡ ಗಿಡದ ಜೊತೆ ನೀವು ಊತ್ಲಿಕ್ಕೆ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದರೆ, ದೊಡ್ಡ ಗಿಡಗಳಿಗೆ ಹಾಕುವಂತಹ ಗೊಬ್ಬರಗಳೇ ಬೇರೆ, ಸಣ್ಣ ಗಿಡಗಳಿಗೆ ಹಾಕುವಂಥದ್ದೇ ಬೇರೆ. ಆಗ ನೀವು ದೊಡ್ಡ ಗಿಡಗಳಿಗೆ ಹಾಕಿದಾಗ ಇದಕ್ಕೆ ಎಫೆಕ್ಟಾಗಿ ಗಿಡಗಳನ್ನು ಕಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನೀವು ಆದಷ್ಟು ಸಣ್ಣ ಸಣ್ಣ ಗಿಡದ ಹತ್ತಿರ ಹತ್ತಿರ ಊತ್ಬಿಡಿ. ಸ್ವಲ್ಪ ಚಿಗುರು ಬಂದು ಸ್ವಲ್ಪ ಎಲೆ ಬಂದ ನಂತರ ನಿಮಗೆ ಬೇರೆ ಕಡೆ ಅದನ್ನು ನೆಡ್ಬೋದು, ಶಿಫ್ಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಹಾಗೇನೆ ಮಾಡೋದು. ನಿಮಗೆ ಇಷ್ಟ, ನಿಮಗೆ ಯಾವ ರೀತಿ ಸಾಧ್ಯ ಇದೆಯೋ ಆ ರೀತಿ ಮಾಡಿ ಸ್ನೇಹಿತರೆ, ಅಷ್ಟೇ.
ಕೇರೆ ಬಳ್ಳಿಯಲ್ಲಿ ಏನ ಹೇಳ್ತಾರೆ, ಕೇರೆ ಬಳ್ಳಿಯಿಂದ ತುಂಬ ಗಿಡಗಳನ್ನು ಮಾಡಬಹುದು. ಒಂದು ಕೇರೆ ಬಳ್ಳಿಯಿಂದ ಎಷ್ಟು ಗಿಡಗಳನ್ನು ಮಾಡಬಹುದು ಅಂತ ಹೇಳಿದರೆ, ನೀವು ತಗೊಂಡಂತಹ ಕೇರೆ ಬಳ್ಳಿಯ ಮೇಲೆ ಡಿಪೆಂಡ್ಸ್ ಇರುತ್ತೆ. ಅಂದರೆ ಕೆಲವರು ಸಣ್ಣ ಸಣ್ಣ ಕೇರೆ ಬಳ್ಳಿ ತಗೊಳ್ತಾರೆ, ಅವಾಗ ನಿಮಗೆ ಅದು ಚಿಗುರು ಬರುವುದಿಲ್ಲ, ಅದರಲ್ಲಿ ಗಿಡಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಅರೌಂಡ್ ಒಂದು 3ರಿಂದ 4 ಗಿಡಗಳನ್ನು ಮಾಡ್ತೇನೆ ಒಂದು ಕೇರೆ ಬಳ್ಳಿಯಿಂದ. ಅಂದರೆ ಅಷ್ಟು ಉದ್ದ ಅದನ್ನು ಬೆಳೀಲಿಕ್ಕೆ ಬಿಡ್ತೇನೆ. ಆ ನಂತರ ಅದರಿಂದ ನಾನು ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡೋದು. ನಾನೇನು ಮಾಡ್ತೇನೆ, ಹಾಗೆ ಹೇಳಿದಾಗೇ 3ರಿಂದ 4 ಗಿಡಗಳನ್ನು ಮಾಡ್ತೇನೆ. ಅದರಲ್ಲಿ ಯಾವುದು ಬದುಕ್ತದೆ ಯಾವುದು ಬದುಕುವುದಿಲ್ಲ ಅಂತ ಗೊತ್ತಿಲ್ಲ. ಚಿಗುರು ಬಂದ ನಂತರ ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕು. ಅಂದರೆ ಖಾಲಿ ಮಣ್ಣು ಮತ್ತು ಗೊಬ್ಬರ ಹಾಕಿ ಬಿಟ್ಟು ಊತು ಬಿಟ್ಟರೆ ಸಾಲದು. ಚಿಗುರೆಲ್ಲ ಬಂದ ನಂತರ ಅದಕ್ಕೊಂದು ಗೊಬ್ಬರ ಹಾಕಬೇಕು. ಸರಿ, ಮತ್ತೆ ಸ್ವಲ್ಪ ಚೆನ್ನಾಗಿ ಎಲೆ ಎಲ್ಲ ಬೆಳೀತಾ ಇದೆ ಅನ್ನುವಾಗ ಮತ್ತೆ ಅದನ್ನು ಗೊಬ್ಬರ ಹಾಕಬೇಕು ಅದಕ್ಕೆ. ಆ ನಂತರ ನೀರು ಹಾಕಬೇಕು ಸಮಯ ಸಂದರ್ಭದಲ್ಲಿ. ಅಷ್ಟೆಲ್ಲ ಹಾಕಿದ ನಂತರ ಚೆನ್ನಾಗಿದೆ, ಅದರಲ್ಲಿ ಮೊಗ್ಗು ಬಿಡ್ತಾ ಇದೆ ಅನ್ನುವಾಗ ಇಮಿಡಿಯೇಟಾಗಿ ನಾವು ರೀಪಾಟ್ ಮಾಡಿ ಗಿಡಗಳನ್ನು ಒಂದು ಸೇಲ್ ಮಾಡ್ಬೋದು, ಅಥವಾ ದೊಡ್ಡ ಗ್ರೋ ಬ್ಯಾಗ್ ಬೇಕಿದ್ದರೆ ನಮಗೇನೆ ಇಟ್ಕೊಳ್ಬೋದು, ಅಥವಾ ದೊಡ್ಡ ಗಿಡ ಮಾಡಿ ಕೂಡ ಸೇಲ್ ಮಾಡಬಹುದು. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಯಾರ ಹತ್ರ ಆದರೂ ಗಿಡ ಇದ್ದರೆ ನೀವು ನಿಮಗೆ ಬೇಡ ಜಾಸ್ತಿ ಇದೆ, ನಿಮ್ಮ ಹತ್ರ ಯಾರೂ ಗಿಡ ತಗೊಳ್ತಾ ಇಲ್ಲ ಅನ್ನೋ ಹಾಗಿದ್ರೆ ನನಗೆ ಕಮೆಂಟ್ ಮಾಡಿ. ಯಾಕಂತೇಳಿದ್ರೆ ನಂತರ ತುಂಬ ಜನ ಗಿಡ ಉಂಟಾ ಅಂತ ಕೇಳ್ತಾರೆ, ಅವರಿಗೆ ನಾನು ನಿಮ್ಮ ನಂಬರನ್ನು ಕೊಟ್ಟು ಬಿಡ್ತೇನೆ. ನೀವು ನೀವೇ ನೋಡ್ಕೊಳ್ಳಿ ಎಷ್ಟಕ್ಕೆ ಸೇಲ್ ಮಾಡ್ತೀರಿ, ಗಿಡ ಹೇಗಿದೆ ಅದೆಲ್ಲ ನೀವೇ ನೋಡಬೇಕು. ಬೇಕಿದ್ದರೆ ನಿಮ್ಮ ಹತ್ರ ಗಿಡ ಇದ್ದರೆ, ನಿಮ್ಮ ಹತ್ರ ಜಾಸ್ತಿ ಇದ್ದರೆ ತಿಳಿಸಿ, ನಾನು ಖಂಡಿತ ನಿಮಗೆ ಹೆಲ್ಪ್ ಮಾಡ್ತೇನೆ. ಹಾಗಂತ ಹೇಳಿ ನಾನು ಬಂದು ತಗೊಳ್ಳೋದಿಲ್ಲ. ಸುಮಾರು ಜನ ಕೇಳ್ತಾರಲ್ಲ, ಅವರಿಗೆ ನಿಮ್ಮ ನಂಬರನ್ನು ನಾನು ಕೊಟ್ಟು ಬಿಡ್ತೇನೆ ಸ್ನೇಹಿತರೆ. ಅಷ್ಟೇ. ನಿಮ್ಮ ಊರು ಅಥವಾ ಗಿಡ ಇದ್ದರೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ಓಕೆನಾ? ಎಲ್ಲರಿಗೂ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಾನು ಮಾಡಿದ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ವ್ಯೂಸ್ ಹೋಗ್ತದೆ ನನ್ನ ಎಲ್ಲ ಮಲ್ಲಿಗೆ ಗಿಡದ ವಿಡಿಯೋ ಕೂಡ. ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ. ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.